ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಬೆಂಗಳೂರು ಚಿಂತಾಮಣಿ ಮುಖ್ಯ ರಸ್ತೆಯ ರಸ್ತೆ ವಿಭಜಕ ದುರಸ್ತಿಪಡಿಸಿದ ಲೋಕೋಪಯೋಗಿ ಇಲಾಖೆ. ಬೆಂಗಳೂರು ಚಿಂತಾಮಣಿ ಮುಖ್ಯ ರಸ್ತೆಯಲ್ಲಿ ಅಳವಡಿಸಿರುವ ರಸ್ತೆ ವಿಭಜಕದ ಕಾಂಕ್ರೀಟ್ ತಡೆಗೋಡೆಯನ್ನು ನಾಶ ಮಾಡಿ ರಸ್ತೆ ಮಾಡಿಕೊಂಡಿದ್ದ ಸ್ಥಳಗಳನ್ನು ಚಿಂತಾಮಣಿ ಲೋಕೋಪಯೋಗಿ ಇಲಾಖೆ ಮತ್ತೆ ಇಂದು ದುರಸ್ತಿಪಡಿಸುವಲ್ಲಿ ಯಶಸ್ವಿಯಾಗಿದೆ. ವಾಹನ ದಟ್ಟಣೆ ಇರುವ ಈ ರಸ್ತೆಯಲ್ಲಿ ಅಪಘಾತಗಳು ತಡೆಯುವ ಉದ್ದೇಶದಿಂದಲೇ ಕರ್ನಾಟಕ ಹೆದ್ದಾರಿ ಅಭಿವೃದ್ಧಿ ಯೋಜನೆಯಲ್ಲಿ ನಗರದ ಕನಂಪಲ್ಲಿ ಹಾಲು ಶೀತಲ ಕೇಂದ್ರದಿಂದ ಚಿನ್ನಸಂದ್ರ ಗ್ರಾಮದವರೆಗೂ ರಸ್ತೆ ವಿಭಜಕವನ್ನು ಅಳವಡಿಸಲಾಗಿತ್ತು. ಕೆಲ ಅಂಗಡಿ ಮಾಲೀಕರು, ಹೋಟೆಲ್ ಡಾಬಾ ಮಾಲೀಕರು ಮತ್ತಿತರರು ಈ ರಸ್ತೆಯ ವಿಭಜಕದ ಗೋಡೆಯನ್ನು ನಾಶ ಮಾಡಿ ಆ ರಸ್ತೆ ವಿಭಜಕಗಳ ನಡುವೆ ದ್ವಿಚಕ್ರ ವಾಹನಗಳನ್ನು ಒಂದು ರಸ್ತೆಯಿಂದ ಮತ್ತೊಂದು ರಸ್ತೆಗೆ ದಾಟಲು ದಾರಿಯನ್ನು ಮಾಡಿಕೊಂಡಿದ್ದರು. ಹಲವಾರು ಕಡೆ ಈ ರೀತಿ ದಾರಿ ಕಲ್ಪಿಸಿಕೊಂಡಿದ್ದು, ಒಮ್ಮೊಮ್ಮೆ ಈ ವಿಭ ವಿಭಜಕದಲ್ಲಿ ಏಕಾಏಕಿ ವಾಹನ ದಾಟಿಸುವುದರಿಂದ ಸಂಚಾರಕ್ಕೆ ತೊಡಕಾಗುತ್ತಿರುವುದರ ಜೊತೆಗೆ ಅಪಘಾತಗಳಿಗೆ ಎಡೆ ಮಾಡಿಕೊಟ್ಟಿತ್ತು. ಇದೇ ಮೇ ಇಪ್ಪತ್ನಾಲ್ಕರಂದು ಸೋಮವಾರ ಇದೇ ರಸ್ತೆಯ ಆರ್ ಕೆ ಶಾಲೆಯ ಸಮೀಪ ರಸ್ತೆ ವಿಭಜಕದಲ್ಲಿ ದಾರಿ ಕಲ್ಪಿಸಿಕೊಂಡಿದ್ದ ಜಾಗದಲ್ಲಿ ದ್ವಿಚಕ್ರ ಸವಾರ ಮತ್ತೊಂದು ರಸ್ತೆಗೆ ದಿಢೀರನೆ ನುಗ್ಗಿದ ಪರಿಣಾಮ ಆ ರಸ್ತೆಯಲ್ಲಿ ಬರುತ್ತಿದ್ದ ದಂಪತಿ ಇದ್ದ ದ್ವಿಚಕ್ರ ವಾಹನಕ್ಕೆ ಡಿಕ್ಕಿ ಹೊಡೆದ ಪರಿಣಾಮ ಓರ್ವ ಸಾವನ್ನಪ್ಪಿದ್ದು, ಮಹಿಳೆ ಮತ್ತು ಡಿಕ್ಕಿ ಹೊಡೆದ ಸವಾರ ತೀವ್ರ ಗಾಯಗೊಂಡು ಆಸ್ಪತ್ರೆ ಸೇರಿದ ಘಟನೆ ನಡೆದಿತ್ತು. ರಸ್ತೆ ವಿಭಜಕದ ಕಾಂಕ್ರೀಟ್ ತಡೆಗೋಡೆಯನ್ನು ನಾಶ ಮಾಡಿ ಆ ಜಾಗದಲ್ಲಿ ದ್ವಿಚಕ್ರ ವಾಹನಗಳು ಓಡಾಡಲು ದಾರಿ ಕಲ್ಪಿಸಿಕೊಂಡು ಅಡ್ಡಾದಿಡ್ಡಿಯಾಗಿ ವಿಭಜಕದಿಂದ ಮುಖ್ಯ ರಸ್ತೆಗೆ ದಾಟುತ್ತಿರುವುದರಿಂದ ಅಪಘಾತಗಳು ಹೆಚ್ಚಾಗುತ್ತಿದ್ದು, ಅದರತ್ತ ಗಮನ ಹರಿಸಬೇಕಾದ ಲೋಕೋಪಯೋಗಿ ಇಲಾಖೆ ಮಾತ್ರ ಕಣ್ಣು ಮುಚ್ಚಿ ಕುಳಿತಿರುವ ಬಗ್ಗೆ ಎ ಎನ್ ಎಂ ಆರ್ ನ್ಯೂಸ್ನಲ್ಲಿ ವಿಶೇಷ ಸುದ್ದಿ ಸಹ ಪ್ರಕಟ ಮಾಡಿದ ಹಿನ್ನೆಲೆಯಲ್ಲಿ ಎಚ್ಚೆತ್ತುಕೊಂಡ ಲೋಕೋಪಯೋಗಿ ಇಲಾಖೆ ದುರಸ್ತಿ ಮಾಡುವಲ್ಲಿ ಯಶಸ್ವಿಯಾಗಿದೆ. ಕಳೆದೆರಡು ದಿನಗಳಿಂದ ಆರ್ ಆರ್ ಪೆಟ್ರೋಲ್ ಬಂಕ್ನಿಂದ ಹಿಡಿದು ಆರ್ ಕೆ ಶಾಲೆಯವರೆಗೂ ರಸ್ತೆ ವಿಭಜಕಗಳನ್ನು ನಾಶ ಮಾಡಿ ದಾರಿ ಕಲ್ಪಿಸಿಕೊಂಡಿದ್ದ ಜಾಗದಲ್ಲಿ ಮತ್ತೆ ತಡೆಗೋಡೆ ನಿರ್ಮಾಣ ಮಾಡಿದ ಇಲ್ಲಿನ ಲೋಕೋಪಯೋಗಿ ಇಲಾಖೆಯ ಎ ಡಬ್ಲ್ಯೂ ಸುಬ್ಬಾರೆಡ್ಡಿಯವರು ಮತ್ತೆ ವಿಭಜಕದ ಸಿಮೆಂಟ್ ಗೋಡೆ ನಾಶ ಮಾಡಿ ದಾರಿ ಕಲ್ಪಿಸಿಕೊಳ್ಳದಂತೆ ದಾರಿ ಮಾಡಿಕೊಂಡಿದ್ದ ವಿಭಜಕದ ಜಾಗದಲ್ಲಿ ಕಾಂಕ್ರೀಟ್ ಹಾಕಿಸುವ ಮೂಲಕ ವಿಭಜಕದ ದಾರಿಯಿಂದ ಆಗುತ್ತಿದ್ದ ಅಪಘಾತಗಳನ್ನು ತಪ್ಪಿಸಿ ಜನರ ಪ್ರಾಣ ರಕ್ಷೆ ಮಾ ರಕ್ಷಣೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ.